ನಾಟಕ ಆಡ್ಲಿ, ರಾತ್ರಿ ಹೋಗಿ ನೋಡ್ತೀವಿ, ಬೆಳಿಗ್ಗೆ ನಾಟಕ ಮುಗ್ದೋಯ್ತದೆ, ಬಣ್ಣ ತೊಳೆದು ಬಿಡ್ತಾರೆ. ಆ ಬಣ್ಣ ತೊಳೆದಾದ್ಮೇಲೆ ಅವರು ಕಲಾವಿದನೇ ಅಂತದ್ದು. ಅದೇ ರೀತಿ ಇವರು ಕಲಾವಿದರೇನೆ.
ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಕರ್ಣ ಆರೂವರೆ ಕೋಟಿ ಆಸ್ತಿ ಅಪ್ಪ, ಯಾರು ಸೊತ್ತಲ್ಲ ಇದು, ಎಲ್ಲರಿಗೂ ಕೂಡ. ಮಾತಾಡುವಾಗ ದನ ಇದ್ದಂಗಿದ್ದಾನೆ, ಐವಾನ ಇದ್ದಂಗಿದ್ದಾನೆ, ಅದೆಲ್ಲ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ತುಂಬಾ ತಪ್ಪು. ನಾಲ್ಗೆ ಒಳಗೆ ನಮ್ಮ ನಾಲ್ಗೆ ಇದೆ ಅಂತ ಹೇಳಿ ನಾಲ್ಗೆಲ್ಲಿ ಹೆಂಗಂದ್ರಂಗೆ ಮಾತಾಡೋದಲ್ಲ. ಅವ್ರು ಮಾಡಿ ತಪ್ಪು ಮಾಡಿದ್ರೆ ಅವ್ರಿಗೆ ಸಿಕ್ಕದೇ ಆಗ್ಲಿ, ನಾವು ಬೇಡ ಅಂತ ಹೇಳಲ್ಲ. ಇಲ್ಲ ನೀನ್ ಮಾಡಿದ್ಯಾ ನಿಂದೇ ಸರಿ ಅಂತ ಕೂಡ ಹೇಳಲ್ಲ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅಲ್ವಾ? ಮೊನ್ನೆ ನಡ್ಕೊಂಡ್ ಬರ್ತಾ ಇರ್ತಾರೆ, ಪೊಲೀಸವ್ರ ಜೊತೆ ಇನ್ಸ್ಪೆಕ್ಟರ್ ಇರ್ತಾರೆ, ನಡ್ಕೊಂಡ್ ಬರ್ತಾ ಇರ್ತಾರೆ, ಹತ್ತಾರು ಜನ ಪೊಲೀಸವ್ರು ಇರ್ತಾರೆ, ಪೊಲೀಸವ್ರದ್ದು ಬೆರಳು ತೋರಿಸ್ತಾರೆ, ನಡ್ಕೊಂಡೇ ಬರೋದಲ್ವಾ?
ಹೇಳ್ರೋ.
ಅವ್ರೇನು ಇವ್ರಿಗೆ ಚಪ್ಪಲಿ ತೋರ್ಸಲ್ಲ, ಇಲ್ಲ ನಿಮ್ ಮೀಡಿಯಾದವ್ರಿಗೆ ಕೈ ಮಾಡಿ ಬೆಟ್ ಮಾಡಿ ತೋರ್ಸಲ್ಲ. ಹಾ, ನಾಲ್ಕು ಬೆಟ್ ಮಡ್ಚ್ಕೊಂಡಿರ್ತದೆ, ಒಂದ್ ಬೆಟ್ಟು ಕೈಯಲ್ಲಿ ಕೈ ಬೀಸ್ಕೊಂಡ್ ಬರ್ತಾ ಇರ್ತಾರೆ. ಅದೇನ್ ತಪ್ಪದು?
ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ನಿಮ್ಮನೆ ಅಕ್ಕ ತಂಗಿದ್ದೀರ್ಗಾದ್ರೂ ಹಿಂಗೇನೆ ಅಂತಾರಲ್ಲ, ಅದ್ರಲ್ಲಿ ಏನಿದೆ ತಪ್ಪೇನಿದೆ ಹೇಳಿ? ಯಾವ ತಪ್ಪೇನಿದೆ? ಹಾ, ನಿಮ್ಮನೆ ಅಕ್ಕ ತಂಗಿದೀರ್ಗಾದ್ರೂ ಒಂದ್ ಮೀಡಿಯಲ್ಲಿ ನೋಡಿದೆ ನಾವು, ಚಿಟಿಕೆ ಹೊಡೆದು ನಿಮ್ಮನೆ ಅಕ್ಕ ತಂಗಿದಾರ್ಗು ಹಿಂಗೆ ಅಂತಾರೆ. ಈಗ ಮೀಡಿಯಾದವ್ರಿಗೆ ನಿಮ್ಗೆ ಕೈ ಅವರು ಬೆಟ್ಟಿ ತೋರಿಸಿದಾರೆ ಹಿಂಗೆ ಹೇಳಿ, ಅದು ತೋರಿಸಿದ್ರೆ ಅವ್ರದ್ದು ದರ್ಶನ್ ಅವ್ರು ತಪ್ಪಪ್ಪ, ನಿಮ್ಮನ್ನ ತೋರಿಸಿ ನಿಮ್ಗೆ ಚಪ್ಪಲಿ ತೋರಿಸ್ತಾವ್ರೆ ಅಂತ ಹೇಳೋಣ. ನೋವೇ ಇದು ರೇಣುಕಾಸ್ವಾಮಿ ಮನೆಗೂ ನೋವೇ. ನಾವು ರೇಣುಕಾಸ್ವಾಮಿ ಮನೆಗೆ ನೋವಿಲ್ಲ, ಅವ್ರ ಮನೆ ಪ್ರಾಣ ಹೊಂಟಾಗಿದೆ ಅಂತಿಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವನು ಮಾಡಿದ್ದು ತಪ್ಪೆ, ಇದು ತಪ್ಪೆ. ನೂರ ಹದಿನೆಂಟು ಫೋಟೋ ಕಳ್ಸಿದ್ದು ತಪ್ಪೆ ಅಲ್ವಾ? ಹಾ, ಈಗ ಒಂದ್ ಹೆಣ್ಮಕ್ಳು ಏನೂ ಗೊತ್ತಿರಲ್ಲ, ಸ್ಕೂಲ್ಗೆ ಹೋಗಿ ಬರ್ತಾ ಇರ್ತದೆ. ಈಗ ರೇಣುಕಾಸ್ವಾಮಿ ಮ ಹೆಂಡ್ತಿನೇ ಅನ್ಕೊಳ್ಳಿ, ನಮ್ಮನೆ ಮಗಳ ತರಾನೇ ನಮ್ಮನೆ ಮಗಳೇ ಅನ್ಕೊಳ್ಳೋಣ,
ಯಾರು ಗುರು ಇವರು?
ನಮ್ಮನೆ ಮಗಳೇ. ಆ ನಮ್ಮನೆ ಮಗಳಿಗೆ ಬೆತ್ತಲೆ ಫೋಟೋ ಕಳ್ಸಿದ್ರೆ ಅವ್ರ ಮನೇಲಿ ಆ ಹುಡುಗಿಯವ್ರ ಅಪ್ಪ ಅಮ್ಮನ ಮನೇಲಿ ಏನಂತಾರೆ?
ಓ, ಯಾರು ಸುಮ್ಮನಿರಲ್ಲ ಸರ್.
ಹಾ, ಎಂತ ಲೋಫರ್ ಏನ್ ಫೋಟೋ ಕಳ್ಸಿರೋರು ಅನ್ನಲ್ವಾ
ಏನಂತ್ಯ?
ಅಂತಾರೆ ಅನ್ನಲ್ವಾ?
ಹೌದು.
ತಪ್ಪು ತಾನೇ ಅದು. ಅವ್ರ ಪರ್ಸ್ನಲ್ಲು, ಪವಿತ್ರ ಗೌಡನ್ ಪರ್ಸ್ನಲ್ ಮೇಡಮ್, ಅದೆಲ್ಲ ನಾವು ಯಾರ್ದು ಹೆಸರೆತ್ತಿ ಯಾರ್ದು ಇದು ಮಾತಾಡೋದು ಬೇಡ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಒಬ್ಬ ಹೆಣ್ಣು ಮಗಳಿಗೆ ಹಂಗೆ ಕಳಿಸಿದಾಗ ತಪ್ಪು ಅಂತೀರಾ ನೀವು ಮೀಡಿಯಾದವರಾಗಿ, ಇಲ್ಲ ಅಂತೀರಾ? ತಪ್ಪು ತಾನೇ? ಹಾ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.